ನಮಸ್ತೆ ವೀಕ್ಷಕರೇ, ವಿರಾಟ್ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಿಹಾರ ಚುನಾವಣೆ ಕೇವಲ ಇನ್ನು ಮೂರು ತಿಂಗಳು ಬಾಕಿ ಇರುವಾಗಲೇ ಬಿಹಾರ ಸಮೀಕ್ಷೆಯಲ್ಲಿ ನಿತೀಶ್ ಕುಮಾರ್ ಅವರಿಗೆ ಭಾರೀ ಹಿನ್ನಡೆ ಅಂತಂದು ಒಂದು ಸಮೀಕ್ಷೆಗಳು ತಿಳಿಸ್ತಾ ಇವೆ. ಇನ್ನು ಬಿಜೆಪಿಯಿಂದ ಸಿ ಎಂ ಅಭ್ಯರ್ಥಿಗೆ ಘೋಷಣೆ ಮಾಡಲಿ ಅಂತಂದು ಹೆಚ್ಚಿದ ಕೂಗು ಕೇಳಿ ಬರ್ತಾ ಇದೆ ಅಂತಲೂ ಸಹ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದರೆ ಈ ಸಮೀಕ್ಷೆಯಲ್ಲಿ ಏನು ಹೇಳಿದೆ ಎನ್ ಡಿ ಎ ಬಗ್ಗೆ ಅಂತಂದು ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಬಿಹಾರ ಹಾಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಜನಪ್ರಿಯತೆ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ. ಇದೀಗ ಒಂದು ಸಮೀಕ್ಷೆಯಲ್ಲೂ ಸಹ ಇದೇ ಅಭಿಪ್ರಾಯ ವ್ಯಕ್ತವಾಗಿದ್ದು, ಬಿಜೆಪಿ ಸಿಎಂ ಅಭ್ಯರ್ಥಿಗೆ ಆಗ್ರಹ ಹೆಚ್ಚಾಗಿ ಕೇಳಿ ಬರ್ತಾ ಇದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ಜಾತಿ ಭೇದವಿಲ್ಲದೆ ಮೂರನೇ ಒಂದು ಭಾಗದಷ್ಟು ಮತದಾರರು ಮುಂಬರುವ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ಎದುರಿಸುವ ಬದಲು ಬಿಜೆಪಿ ತನ್ನದೇ ಆದ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಘೋಷಿಸಬೇಕು ಅಂತಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. State vibe survey of Bihar election two thousand twenty five ಪ್ರಕಾರ ಶೇಕಡ ಮೂವತ್ತ್ಮೂರರಷ್ಟು ಜನರು ಬಿಜೆಪಿ ತನ್ನದೇ ಸಿಎಂ ಅಭ್ಯರ್ಥಿಯನ್ನು ಘೋಷಿಸಬೇಕು ಅಂತಂದು ಹೇಳಿದ್ದಾರೆ. ಕೇವಲ ಈ ಶೇಕಡ ಇಪ್ಪತ್ನಾಲ್ಕರಷ್ಟು ಜನರು ಮಾತ್ರ ನಿತೀಶ್ ಕುಮಾರ್ ಅವರ ಉತ್ತಮ ಕೆಲಸ ಮಾಡಿದ್ದಾರೆ, ಎನ್ ಡಿ ಎ ಅವರ ನಾಯಕತ್ವದಲ್ಲಿಯೇ ಚುನಾವಣೆ ಎದುರಿಸಬೇಕು ಎಂದಿದ್ದಾರೆ. ಬಿಜೆಪಿಗೆ ಬೇರೆ ಆಯ್ಕೆಗಳೇ ಇಲ್ಲವೇ ಕಾರಣ ನಿತೀಶ್ ಕುಮಾರ್ ಅವರನ್ನು ಮುಖ್ಯಮಂತ್ರಿಯಾಗಿ ಬಿಂಬಿಸುವುದು ಅನಿವಾರ್ಯ ಅಂತಂದು ಶೇಕಡ ಇಪ್ಪತ್ತ್ಮೂರರಷ್ಟು ಜನರು ಒಂದು ಜನರು ಹೇಳಿದ್ದಾರೆ. ಇನ್ನು ಜಾತಿವಾರು ವಿಶ್ಲೇಷಣೆಯ ಪ್ರಕಾರ ಬಿಜೆಪಿ ಸಿಎಂ ಅಭ್ಯರ್ಥಿ ಬೇಕೆಂಬ ಕೂಗು ಹಿಂದುಳಿದ ವರ್ಗಗಳಲ್ಲಿ ಜೋರಾಗಿದ್ದು, ಶೇಕಡ ಮೂವತ್ತೆಂಟರಷ್ಟು ಜನರು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಂತರದ ಸ್ಥಾನದಲ್ಲಿ ಮೇಲ್ಜಾತಿ ಹಿಂದುಳಿದ ಶೇಕಡ ಮೂವತ್ತಾರರಷ್ಟು, ಪರಿಶಿಷ್ಟ ಜಾತಿ ದಲಿತರು ಶೇಕಡ ಮೂವತ್ತರಷ್ಟು, ಪರಿಶಿಷ್ಟ ಪಂಗಡದವರು ಶೇಕಡ ಇಪ್ಪತ್ತೊಂಬತ್ತರಷ್ಟು ಮತ್ತು ಮುಸ್ಲಿಮರು ಶೇಕಡ ಇಪ್ಪತ್ತಾರರಷ್ಟು ಜನ ಇದ್ದಾರೆ. ಇದು ನಿತೀಶ್ ಕುಮಾರ್ ಅವರ ಕತೆ ಆದರೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ ಅವರಿಗೆ ಹೆಚ್ಚಿನ ಬೆಂಬಲ ಸಹ ವ್ಯಕ್ತವಾಗಿದ್ದು, ಈ ಸಮೀಕ್ಷೆಯಲ್ಲೂ ಶೇಕಡ ಮೂವತ್ತೆರಡರಷ್ಟು ಸಹ ಜನರು ತೇಜಸ್ವಿ ಅವರ ಮುಂದಿನ ಸಿಎಂ ಆಗಬೇಕೆಂಬಂತ ಜನ ಬಯಸುತ್ತಿದ್ದಾರೆ. ಶೇಕಡ ಇಪ್ಪತ್ತೈದರಷ್ಟು ಜನರು ನಿತೀಶ್ ಕುಮಾರ್ ಪರ ಮತ ಚಲಾಯಿಸಿದ್ದಾರೆ. ಇನ್ನು ಮೇಲ್ಜಾತಿ ಹಿಂದುಳಿದ ಹಿಂದೂಗಳಲ್ಲಿ ನಿತೀಶ್ ಕುಮಾರ್ ಅವರು ಶೇಕಡ ಮೂವತ್ತೊಂದರಷ್ಟು ಜನರು ಜನಪ್ರಿಯತೆ ಆಗಿದ್ದಾರೆ. ಶೇಕಡ ಐವತ್ತರಷ್ಟು ಮುಸ್ಲಿಮರು ತೇಜಸ್ವಿ ಯಾದವ್ ಅವರನ್ನು ತಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಂದು ಸಹ ಬೆಂಬಲಿಸಿದ್ದಾರೆ. ಇನ್ನು ಚುನಾವಣೆಯ ತಂತ್ರಜ್ಞರಾಗಿ ಇದೀಗ ರಾಜಕೀಯವಾಗಿ ಬದಲಾಗಿರುವ ಪ್ರಶಾಂತ್ ಕಿಶೋರ್ ಅವರನ್ನು ಸಿಎಂ ಆಗಿ ನೋಡಲು ಶೇಕಡ ಹನ್ನೆರಡರಷ್ಟು ಜನರು ಸಹ ಬಯಸಿದ್ದು, ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ಮತ್ತು ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಅವರಿಗಿಂತಲೂ ಹೆಚ್ಚಿನ ಜಯ ಜನಪ್ರಿಯತೆಯನ್ನು ಸಹ ಅವರು ಗಳಿಸಿದ್ದಾರೆ. ಇನ್ನು ನಿತೀಶ್ ಕುಮಾರ್ ಅವರ ಆಡಳಿತದಲ್ಲಿ ಬಿಹಾರದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ಅಭಿಪ್ರಾಯ ಜನರಲ್ಲಿದೆ. ಶೇಕಡ ಇಪ್ಪತ್ತೆಂಟರಷ್ಟು ಜನರು ಮಾತ್ರ ಸುಧಾರಣೆಯಾಗಿದೆ ಎಂಬ ಅಭಿಪ್ರಾಯವನ್ನು ಸಹ ನೀಡಿದ್ದಾರೆ. ಶೇಕಡ ಇಪ್ಪತ್ತೆಂಟರಷ್ಟು ಜನರು ಯಾವುದೇ ಬದಲಾವಣೆಯಾಗಿಲ್ಲ ಎಂದಿದ್ದಾರೆ. ಹೆಚ್ಚಿನ ಸಂಖ್ಯೆಯ ಅಂದರೆ ಶೇಕಡ ಮೂವತ್ತ್ನಾಲ್ಕರಷ್ಟು ಜನರು ನಿತೀಶ್ ಆಡಳಿತದಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ ಅಂತಂದು ಸಹ ಹೇಳಿದ್ದಾರೆ. ಇನ್ನು ಬಿಹಾರದ ಈ ಒಟ್ಟಾರೆ ಅಭಿವೃದ್ಧಿಗಾಗಿ ಮಹಾಮೈತ್ರಿಕೂಟ ಉತ್ತಮ ಎಂದು ಎಂದು ಅಲ್ಪ ಮುನ್ನಡೆ ಸಾಧಿಸಿದೆ. ಶೇಕಡ ಮೂವತ್ತಾರರಷ್ಟು ಜನರು ಮಹಾಮೈತ್ರಿಕೂಟದ ಪರ ಜನರು ಮತ ಚಲಾಯಿಸಿದ್ದರೆ, ಶೇಕಡ ಮೂವತ್ತೈದರಷ್ಟು ಜನರು ಎನ್ ಡಿ ಎ ಮೇಲೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದೇ ಪ್ರಶ್ನೆಗೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸೂರಜ್ ಪರ ಶೇಕಡ ಹತ್ತರಷ್ಟು ಜನರು ಒಲವು ವ್ಯಕ್ತಪಡಿಸಿದ್ದಾರೆ ಅಂತಂದು ಸಹ ತಿಳಿದು ಬರ್ತಾ ಇದೆ. ಇನ್ನು ಸಮೀಕ್ಷೆಗಳ ಪ್ರತಿಕ್ರಿಯಿಸಿದ ಶೇಕಡ ನಲವತ್ತೆಂಟರಷ್ಟು ಜನರು ಆಡಳಿತಾರೂಢ ಮೈತ್ರಿಕೂಟದ ವಿರುದ್ಧ ಬಲವಾದ ಆಡಳಿತ ವಿರೋಧಿ ಅಲೆ ಇದೆ ಅಂತಂದು ಸಹ ಈ ಸಂದರ್ಭದಲ್ಲಿ ಒಂದು ಈ ಸಮೀಕ್ಷೆಯಲ್ಲಿ ವ್ಯಕ್ತವಾಗಿದೆ. ಹಾಗಾಗಿ ಬಿ ಜೆ ಪಿಯವರ ಈ ಸಮೀಕ್ಷೆಯನ್ನು ಪರಿಗಣಿಸಿ ಏನಾದರೂ ಬಿ ಜೆ ಪಿಯಿಂದ ಸಿ ಎಂ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ರೆ ಅಲ್ಲಿ ಎನ್ ಡಿ ಎ ಒಂದು ಅಧಿಕಾರಕ್ಕೆ ಬರೋದು ಶತಸಿದ್ಧ ಅನ್ನೋ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಹಾಗಾಗಿ ನಿಮ್ಮ ಪ್ರಕಾರ ಬಿಹಾರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.